ನಮಸ್ತೆ ಎಲ್ಲರಿಗೂ. ಇಲ್ಲಿವರೆಗೂ ಹಣ್ಣಿನ ಗಿಡಗಳಿಗೆ ಗೊಬ್ಬರ ಕೊಟ್ಟಿದ್ದೆ ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಮೇಲೆ ಇಲ್ಲಿಂದ ಇವತ್ತು ಕೊಡ್ತೀನಿ ನಾನು. ಇಲ್ಲಿಂದ ಇಲ್ಲಿವರೆಗೂ ಕೊಟ್ಬಿಟ್ಟು ಇವತ್ತು ಎಷ್ಟಾಗುತ್ತೋ ಅಷ್ಟು. ಏನಂದರೆ ಬರೀ ಗೊಬ್ಬರ ಕೊಡೋದಾದರೆ ಎಲ್ಲ ಒಂದೇ ದಿನ ಆಗೋಗುತ್ತೆ ಹಣ್ಣಿನ ಕೊಡೋದು. ಆದರೆ ಬರೀ ನಾನು ಗೊಬ್ಬರ ಕೊಡೋಲ್ಲ. ಆ ಗಿಡದಲ್ಲಿ ಏನಾದ್ರು ಎಲೆಗಳು ಚೆನ್ನಾಗಿಲ್ಲ ಅಂದರೆ ಅಥವಾ ಇನ್ನೂ ಏನಾದ್ರು ಗಿಡದಲ್ಲಿ ಇದು ಬೆಸ್ಟ್ ಅಟ್ಯಾಕ್ ಆಗಿದ್ದರೆ ಅವೆಲ್ಲ ಕ್ಲೀನ್ ಮಾಡ್ಕೊಂಡು, ಒಣಗಿರೋ ರೆಂಬೆ ಇದ್ದರೆ ಅವನ್ನು ಕಟ್ ಮಾಡಿ ಎಲ್ಲ ಆದಮೇಲೆ ಮಣ್ಣು ಲೂಸ್ ಮಾಡಿ ನಾನು ಗೊಬ್ಬರ ಕೊಡೋದು. ಅದರಿಂದ ಸ್ವಲ್ಪ ಎಲ್ಲ ಗಿಡಗಳಿಗೂ ಕೊಡೋದು ಲೇಟ್ ಆಗುತ್ತೆ. ಅದು ಅಲ್ಲದೆ ಚಿಕ್ಕದು ದೊಡ್ಡದು ಬೇರೆ ಬೇರೆ ನೋಡ್ಕೊಂಡು ಕೊಡಬೇಕು. ಹಣ್ಣಿನ ಗಿಡಗಳಿಗೆ ಮಾತ್ರ ಕೊಡೋದ್ರಿಂದ ಯಾವ್ಯಾವ ಹಣ್ಣಿನ ಗಿಡಕ್ಕೆ ಮುಖ್ಯನೋ ಅದಕ್ಕೆ ಮಾತ್ರ ಕೊಡ್ತಿದ್ದೀನಿ. ಆಮೇಲೆ ನೋಡಿ, ಇವತ್ತು ನಾನು ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ನಲ್ಲ ಬಾಳೆ ಗಿಡ ಇಡೋಕ್ಕೆ, ಆಮೇಲೆ ಇನ್ನೊಂದರಲ್ಲಿ ಈ ಥರ ಮಾಡಿಟ್ಟಿದ್ದೀನಿ. ಹಣ್ಣಿನ ಗಿಡಕ್ಕೆ ಎಲ್ಲ ಕೊಟ್ಟಾದಮೇಲೆ ನಾನು ಈ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದರಿಂದ ಒಂದು ಈ ಥರ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ನಮಗೆ ಗಾರ್ಡನ್ಸ್ ಪೂರ್ತಿ ಸೆಟ್ಟಾಗುತ್ತೆ. ಅದು ಅಲ್ಲದೆ ನಾವು ಇದು ರೀಪಾಟ್ಗಳು ಅವು ಮಾಡೋದ್ರಿಂದ ಮಣ್ಣು ಉಳಿಯುತ್ತಲ್ವ, ಆ ಮಣ್ಣಲ್ಲೇ ನಾವು ಇವಾಗ ಬೇರೆ ಗಿಡಗಳು ರೀಪಾಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಲ್ಲ, ತರಕಾರಿಗೆ ಎಲ್ಲ ಅದಕ್ಕೂ ಮಣ್ಣು ಉಳಿಯುತ್ತೆ. ನೋಡಿ, ಇದು ಕಟ್ ಮಾಡಿದ್ರೂ ಮತ್ತೆ ಎಲೆ ಚಿಗುರಿದೆ. ಆದರೆ ಬರೀ ಎಲೆ ಬಿಡೋದ್ರಿಂದ ನಾನು ಅದನ್ನು ತೆಗಿತಾ ಇದ್ದೀನಿ. ಅದು ಇದೇ ಫಸ್ಟ್ ಸರಿ ಅದನ್ನು ತೆಗಿಯೋದು ಅಷ್ಟು ದೊಡ್ಡ ಬ್ಯಾಗಿಂದ. ನೋಡೋಣ ಅದು ಯಾವ ಥರ ಆಗುತ್ತೆ, ಸುಲಭ ಆಗುತ್ತೋ ಕಷ್ಟ ಆಗುತ್ತೋ. ನಾ ತೆಗಿಬೇಕಾದ್ರೆ ಅದನ್ನು ವಿಡಿಯೋ ಮಾಡಿದರೆ ಶೇರ್ ಮಾಡ್ತೀನಿ. ಇದರಲ್ಲಿ ನಾನು ಹೋದ ವರ್ಷ ಹಾಗಲಕಾಯಿ ಹಾಕಿದ್ದೆ, ಅದರಲ್ಲೆಲ್ಲೋ ಒಂದು ಬೀಜ ಉದುರಿ ಅದು ಸಸಿ ಬಂದಿತ್ತು, ಹಂಗೆ ಇಟ್ಟಿದ್ದೀನಿ. ಆಮೇಲೆ ಒಂದು ಗ್ರೋ ಬ್ಯಾಗ್ ಚಿಕ್ಕದು ಖಾಲಿ ಮಾಡಿದೆ ನೋಡಿ, ಆವಾಗ ಮೊನ್ನೆ ಕ್ಲೀನ್ ಮಾಡ್ಬೇಕಾದ್ರೆ ಅದ್ರಾಗದು ಒಂದು ತೊಂಡೆ ಗಿಡ ಇತ್ತು, ಅದು ಹಬ್ಬಕ್ಕಿಲ್ಲ ಅಂತ ಅದು ತೆಗಿದ್ದೀನಿ. ಆಮೇಲೆ ಅದು ನೇರಳೆ ಹಣ್ಣಿನ ಗಿಡ, ಅದನ್ನು ಈ ಸರಿ ತೆಗಿತೀನಿ. ಯಾಕೆಂದರೆ 4-5 ವರ್ಷ ಆಯಿತು ಹಣ್ಣು ಬಿಡಲ್ಲ ಅದು, ಯಾಕೋ ಗೊಡ್ಡ ಗಿಡ ಅನಿಸುತ್ತೆ. ಆಮೇಲೆ ಇದು ಫಸ್ಟ್ ನಾನು ರಿಪಾಟ್ ಮಾಡ್ಕೋಬೇಕು ಬಾಳೆ ಗಿಡ ಅದಕ್ಕಿಂತ ಮುಂಚೆ. ಯಾಕೆಂದರೆ ಇದು ಪಾಟ್ ತುಂಬ ಕೆಳಗವರೆಗೂ ಹೋಗ್ಬಿಟ್ಟಿದೆ, ಸೀಳ್ಬಿಟ್ಬಿಟ್ಟಿದೆ. ಅದರಲ್ಲಿ ನೀರು ಹಾಕಿದ್ರೂ ನಿಲ್ತಾ ಇಲ್ಲ. ಆಮೇಲೆ ತುಂಬ ಜಾಸ್ತಿ ಏರು ಇದಾಗುತ್ತೆ ಅದರಿಂದ. ನೋಡಿ, ಇಲ್ಲಿ ನಾನು ಆ ಬಕೆಟನ್ನು ನಾನು ಮರ ಸೇವಂತಿಗೆ, ಮರ ಸೂರ್ಯಕಾಂತಿ ಅಂತಿತ್ತಲ್ಲ, ಅವೆಲ್ಲ ಬೇಡದೇ ಇರೋವೆಲ್ಲ ಕಟ್ ಮಾಡಿದ್ದೀನಿ. ಇವಾಗ ಕ್ಲೀನ್ ಮಾಡ್ಕೊಂಡು ಬಂದಾಗ ಅವು ಸ್ವಲ್ಪ ಶೋ ಗಿಡಗಳು ಇದ್ದವು, ಅವನ್ನ ಇಲ್ಲಿಟ್ಟಿದ್ದೀನಿ. ಅವು ಪರ್ಮನೆಂಟ್ ಸ್ಥಳ ಅಲ್ಲ. ಇಲ್ಲೆಲ್ಲ ನಾನು ಹಣ್ಣಿನ ಗಿಡನೇ ಇಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸುತ್ತ ಒಂದು ಸಾಲು ಬರಲಿ ಅಂತ. ಇವಾಗ ಸದ್ಯಕ್ಕೆ ಅಲ್ಲಿ ಇಟ್ಕೊಂಡಿರ್ತೀನಿ. ರೀಪಾಟ್ ಮಾಡಿದಾಗ ಮಾಡಿದಾಗ ಇವನ್ನ ಎಲ್ಲೆಲ್ಲಿ ಇಡಬೇಕು ನಾವು ರೀಪಾಟ್ ಮಾಡ್ಕೊಂಡು ಪಾಟ್ಗಳು ಸರಿ ಮಾಡಿದಾಗೆಲ್ಲ ನಮಗೊಂದು ಸರಿ ಜಾಗ ಸಿಗುತ್ತೆ. ನೀವು ಪರೀಕ್ಷೆ ಮಾಡಿ. ನಾವು ಮನೆಯೂ ಅಷ್ಟೇ ಕ್ಲೀನ್ ಮಾಡಿ ಬೇಡದೇ ಇರೋವೆಲ್ಲ ಬಿಸಾಕಿದಾಗ ನಮಗೆ ಜಾಗ ಉಳಿತಾಯ ಆಗುತ್ತೆ, ಮತ್ತು ಜಾಗ ಸೇವ್ ಆಗುತ್ತೆ ಇನ್ನೂ ಜಾಸ್ತಿ ಸಾಮಾನು ಇಡೋಕ್ಕೆ. ಅದೇ ಥರನೇ ಗಾರ್ಡನ್ನಲ್ಲೂ ನೋಡಿ, ಇಲ್ಲಿಂದ ಸ್ವಲ್ಪ ಉಳೀತು. 12, 10:30 11 ಆಗೋಗಿತ್ತು. ಅಷ್ಟು ಆಗೋಷ್ಟೊತ್ತಿಗೆ ಇವು ಮಾತ್ರ ಉಳ್ಕಂತು ನೋಡ್ತೀನಿ. ಆದರೆ ಸಾಯಂಕಾಲ ಬಂದ್ಬಿಟ್ಟು ಇವೊಂದು ಸ್ವಲ್ಪ ಇದ್ದಾವೆ ಇಲ್ಲಿ ಮುಂದ್ಗಡೆ. 4:30 5ಕ್ಕೆ ಬಂದರೆ ಬೇಗ ಕತ್ಲಾಗಲ್ಲ ಅಲ್ವಾ ಇವಾಗ. ಆವಾಗ ಹಣ್ಣಿನ ಗಿಡಗಳು ಇಲ್ಲಿರೋ ಹಣ್ಣಿನ ಗಿಡಗಳಿಗೆ ಗೊಬ್ಬರ ಕೊಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ 2-3 ಪಾಟ್ ಮಾತ್ರ ಚಿಕ್ಕ ಪಾಟಲ್ಲಿ ಅವಾಗ ಇಲ್ಲದೆ ಇಟ್ಟಿದ್ದೀನಿ ಹಣ್ಣಿನ ಗಿಡ, ಗ್ರಾಫ್ಟೆಡ್ ಗಿಡನೇ. ಅವನ್ನೊಂಚೂರು ರಿಪಾಟ್ ಮಾಡ್ಕೋಬೇಕು. ಅದಕ್ಕೆ ಅಂಥ ಗಿಡಗಳಿಗೆ ನಾನು ಗೊಬ್ಬರ ಕೊಟ್ಟಿಲ್ಲ. ಆಮೇಲೆ ಒಡೆದಿರೋ ಪಾಟ್ ಇದೆಯಲ್ಲ ಅದಕ್ಕೂ ಗೊಬ್ಬರ ಕೊಟ್ಟಿಲ್ಲ. ಯಾಕೆಂದರೆ ಮತ್ತೆ ರಿಪಾಟ್ ಮಾಡಿದಾಗ ಗೊಬ್ಬರ ಕಲ್ಸ್ಕೊಂಡ್ರೆ ಆಗುತ್ತೆ. ಹೆಂಗೋ ಇರೋ ಗಿಡಗಳಿಗೆ ಸಾಲಲ್ಲ, ಅವು 3-4 ಕೊಡದೇ ಇದ್ದರೆ ಇವಾಗಿರೋ ದ್ರಾಕ್ಷಿ ಗಿಡ ಎಲ್ಲದಕ್ಕೂ ಸೆಟ್ಟಾಗುತ್ತೆ. ಆಮೇಲೆ ಇದರಲ್ಲಿ ಎಲ್ಲೋ ಒಂದು ಸೊಪ್ಪು ಬೆಳೆದಿದೆ, ಬೇಡದೇ ಇರೋ ಗಿಡಗಳು ಬೆಳೆದಿರ್ತವೆ, ಅವೆಲ್ಲ ತೆಗಿತೀನಿ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಪಾಟು ನಾನು ಸಮಯ ಇದ್ದಾಗ ಅಲ್ಲಲ್ಲೇ ಇಟ್ಟಿರ್ತೀನಲ್ಲ, ಅವನ್ನು ತೆಗೆದು ಎಲ್ಲಿ ಇಡಬೇಕು ಅಂತ ನೋಡಿ ಯಾವ ಥರ ಬೆಳೆದಿದೆ ಅಂತ. ಈ ಕೆಳಗಡೆ ತಂದಮೇಲೆ ಒಂದು ಸರಿ ಕ್ಲೀನ್ ಮಾಡಿದ್ದೀನಿ ನೋಡಿ. ಅದು ಚೇಪೆಕಾಯಿ ಗಿಡ, ಮಿನ್ನಿ ಜಾಮ ಅಂತಾರಲ್ಲ, ಅದು ತುಂಬ ಪಾಟ್ ಒಡೆದೋಗಿದೆ. ನಾನು ಮಣ್ಣು ಹೋಗ್ದಂಗೆ ಅಲ್ಲಿ ಶೀಟ್ ಪೀಸು ಎಲ್ಲ ಇಟ್ಟಿದ್ದೀನಿ, ಆದರೂ ಮಣ್ಣು ಹೋಗುತ್ತೆ. ಇದೊಂದು ಚಿಕ್ಕ ಪಾಟಲ್ಲಿದೆ, ರೆಡ್ ಜಾಮ ಅಂತಾರೆ, ಸ್ಟ್ರಾಬೆರಿ ಜಾಮ ಅಂತಾರೆ ಅದು. ಆಮೇಲೆ ಇಲ್ಲೊಂಚೂರು ಈ ಬಕೆಟು ಹೊಡಿಲಿಲ್ಲ, ಆದರೆ ಬಕೆಟ್ ಈ ಸೈಡ್ ಇಟ್ಟಿದ್ದೀನಿ. ಇಲ್ಲೇ ಇಲ್ಲ, ನಾನು ಆ ಕಡೆ ಇರೋ ವೈಟದು ನಾಟಿದು 3 ಗಿಡ ಇದ್ದಾವೆ ಇವಾಗ ನೋಡಿದ್ರೆ. ಒಂದು ಮದರ್ ಪ್ಲ್ಯಾಂಟು, 2 ಕಟಿಂಗಿಂದ ಬಂದಿರೋವು. ಆಮೇಲೆ ಇವತ್ತು ಇದೊಂದು ಬಿಟ್ಟಿದೆ ಹೂವು, ನಾನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು ಹೂವನ್ನ. ಇದು 2 ಬಿಟ್ಟಿದ್ದಾವೆ, ಸಾರಿ 2 ಬಿಟ್ಟಿದ್ದಾವೆ, ಮೇಲೊಂದು ಕೆಳಗೊಂದು. ಇದು ಅಷ್ಟೇ, ಒಂದು ಗಿಡ ಇದೆ, 2 ಗಿಡ ಇಲ್ಲ, 2 ಗಿಡ ಇತ್ತು, ಒಂದು ಗಿಡ ಇದೆ. ಲಾಸ್ಟಲ್ಲಿ ನಾನು ಇವತ್ತು ಈ ದಿನ ವಿಡಿಯೋದಲ್ಲಿ ಲಾಸ್ಟು ದಾಸವಾಳ ಶೇರ್ ಮಾಡ್ತಿದ್ದೀನಿ. ಯಾಕೆಂದರೆ ಬಂದ ತಕ್ಷಣ ದಾಸವಾಳ ನೋಡಿಸ್ತಾರೆ ಇವರು ವಿಡಿಯೋದಲ್ಲಿ ಅಂತ ಅನ್ಕೊಳ್ತಾರೆ ಅಂತ ನಾನು ಲಾಸ್ಟಲ್ಲಿ ಹಾಕಿದೆ ಅದನ್ನು. ಫಸ್ಟೇ ನಾನು ವಿಡಿಯೋ ಮಾಡಿದ್ರೂ ನಿಮಗೆ ಲಾಸ್ಟಲ್ಲಿ ಶೇರ್ ಮಾಡಿದ್ದೀನಿ. ಹಣ್ಣಿನ ಗಿಡಗಳಿಗೆ ನಿನ್ನೆಯಿಂದ ಗೊಬ್ಬರ ಕೊಡೋದು ನೋಡಿದ್ದೀರಲ್ಲ, ಅಲ್ಲಿ ಡ್ರಮ್ಮಿಗೆ ಸ್ಟಾಪ್ ಮಾಡಿದ್ದೆ, ಅಲ್ಲಿಂದ ಮತ್ತೆ ನಾನೆಲ್ಲ ಶುರು ಮಾಡ್ಕೊಂಡು ಮಾಡಿದ್ದೀನಿ. ನಾಳೆ ವಿಡಿಯೋದಲ್ಲಿ ನಿಮಗೆ ನೋಡಿ ಹಂಗೂ ಬಂದು ಒಂದೊಂದು ಕಡ್ದಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಅಂದರೆ ಮೊದಲಕ್ಕಿಂತ ಎಷ್ಟೋ ವಾಸಿ ಅಲ್ವಾ. ನಾಳೆ ವಿಡಿಯೋದಲ್ಲಿ ನಾನೆಲ್ಲ ಹಣ್ಣಿನ ಗಿಡಗಳು ಪೂರ್ತಿ, ಅದು ಪೂರ್ತಿ ಅಂದರೆ ಅದೇ ಒಡೆದಿರೋಕ್ಕೆ ಅವಕ್ಕೆಲ್ಲ ಬಿಟ್ಟು ಮಿಕ್ಕಿದ್ದಕ್ಕೆಲ್ಲ ಗೊಬ್ಬರ ಕೊಡ್ತೀನಿ. ಅದೆಷ್ಟಕ್ಕೆ ಸಾಕಾಗುತ್ತೆ ಅನಿಸುತ್ತೆ. ಅಕಸ್ಮಾತ್ ಸಾಲಿಲ್ಲ ಅಂದರೆ ವರ್ಮಿ ಕಂಪೋಸ್ಟ್ ಹಾಕ್ತೀನಿ. ಇಲ್ಲಿ ನೋಡಿ ಇವೂ ಅಷ್ಟೇ, ಎಲ್ಲ ಕೆಲಸ ಆದಮೇಲೆ ನಾವು ಇವಾಗ 15 ದಿನ ಆಯಿತು ಈ ಕಡೆ ಕ್ಲೀನ್ ಮಾಡ್ಕೊಂಡು, ಎಲ್ಲ ಕೆಲಸ ಆಗಿ ಏನು ಕೆಲಸ ಇಲ್ಲ ಅಂದಾಗ ಇವನ್ನೊಂಚೂರು ಮತ್ತೆ ಕೆದಕ್ಬಿಟ್ರೆ ನಾವು ಪದೇ ಪದೇ ಆವಾಗ ತುಂಬ ದಿನ ಆಗಿರೋದ್ರಿಂದ ಜಾಸ್ತಿ ಕಳೆ ಬೆಳೀತಾ ಇತ್ತಲ್ವ. ಮೇಲ್ಮೇಲೆ 15 ದಿನಕ್ಕೊಂದ್ಸರಿ ನಾವು ಕೆದಕ್ಬಿಟ್ಟು ಕಳೆ ತೆಗಿಯೋದ್ರಿಂದ ಆ ಕಳೆ ಪೂರ್ತಿ ಹೊರ್ಟೋಗುತ್ತೆ ಪಾಟ್ಗಳಿಗೆ. ಅದಕ್ಕೆ 15 ದಿನಕ್ಕೊಂದ್ಸರಿ ಮಾಡಿ ಅಂತ ಹೇಳೋದು ತುಂಬ ಜನ. ಮಾಡದೇ ಇರೋರು ಒಂದು ತಿಂಗಳಿಗೊಂದ್ಸರಿ ಯಾರು ಮಾಡ್ಕೋಬೇಕು. ಕಳೆ ಏನು ಜಾಸ್ತಿ ಇಲ್ಲ, ಆದರೂ ಇನ್ನೊಂಚೂರು ನೀರಾಕಿ ನೀರಾಕಿ ಗಟ್ಟಿಯಾಗಿರುತ್ತಲ್ಲ, ಇನ್ನೊಂಚೂರು ಗಾಳಿ ಸಿಗುತ್ತೆ ಅನ್ನೋ ಇದಕ್ಕೆ ಮಣ್ಣು ಕೆದಕದಂಗೆಲ್ಲ ಬೇರುಗಳಿಗೆ ಚೆನ್ನಾಗಿ ಗಾಳಿ ಸಂಚಾರ ಆಗಿ ಇನ್ನೂ ಗಿಡಗಳು ಹೆಲ್ದಿಯಾಗಿ ಬೆಳೀತವೆ. ಅದಕ್ಕೆ ನಮಗೆ 15 ದಿನದಲ್ಲಿ ಏನು ಕೆಲಸ ಇಲ್ಲ ಅಂದರೆ ಆ ಕೆಲಸ ಮಾಡ್ಬೋದು. ಇಲ್ಲಿ ಒಂದು ಸ್ಟ್ಯಾಂಡು ಉಪಯೋಗಿಸಿ ಸದ್ಯಕ್ಕೆ ಶೋ ಗಿಡಗಳು ಇಟ್ಟಿದ್ದೀನಿ ಅಲ್ಲಿ. ಆಮೇಲೆ ಹಿಂದ್ಗಡೆ ಇರೋದು ಸ್ವಲ್ಪ ಯಾಕೋ ಇದೇ ಬಾಳೆ ಗಿಡಕ್ಕೆ ರೆಡಿ ಮಾಡ್ತಾಯಿದ್ದೀನಲ್ಲ, ಯಾಕೋ ಕೊಳತೆ ಇಲ್ಲ. ಅದ್ರಾಗಿರೋದು ಏನೇನು ಹಾಕಿದೆಯೋ ನೋಡಿ. ಅಕಸ್ಮಾತು ಅದು ಅಷ್ಟೇ ಇದ್ದರೆ ಇಡೋಕ್ಕಾಗಲ್ಲ ಗಿಡ, ಯಾಕೆಂದರೆ ಗಿಡನೇ ದೊಡ್ಡದಿದೆಯಲ್ಲ. ನೋಡಿಬಿಟ್ಟು ಅದರಲ್ಲಿರೋದು ಒಂಚೂರು ತೆಗೆದ್ಬಿಟ್ಟು ನಾನು ಬಾಳೆ ಗಿಡ ಅಲ್ಲಿ ಇಡ್ತೀನಿ. ಆವಾಗ ಇಲ್ಲೊಂಚೂರು ಬೋರ್ಡಾಗುತ್ತೆ, ಯಾಕೆಂದರೆ ದೊಡ್ಡ ದೊಡ್ಡ ಗಿಡ ಎರಡೂ ಹೋಗ್ಬಿಡ್ತಾವಲ್ಲ, ಒಂದು ತೆಗೆದಾಕ್ಬಿಡ್ತೀವಿ, ಒಂದೊಂದು ಬಾಳೆ ಗಿಡ ಆ ಕಡೆ ಇಟ್ಟಾಗ ಸ್ವಲ್ಪ ಡಲ್ಲರು ಆಗ್ಬೋದು ಎಲೆಗಳು ಎಲ್ಲ, ಯಾಕೆಂದರೆ ಅಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡ್ದಂಗೆ. ಆ ಗಿಡ ತೆಗಿಯೋದೇ ನನಗಿವಾಗ ಇದಿರೋದು, ಯಾಕೆಂದರೆ ಅಷ್ಟು ದೊಡ್ಡ ಗಿಡ ಬಾಳೆ ಗಿಡಗಳು ರಿಪೋರ್ಟ್ ಮಾಡಿಲ್ಲ, ಇದೇ ಫಸ್ಟ್ ಮಾಡಬೇಕಾಗುತ್ತೆ. ನಾನು ಆವಾಗ ಪಾಟ್ ಇಲ್ಲ ಅಂತೇಳ್ಬಿಟ್ಟು ಬರೀ 16 ಇಂಚು ಏನೋ ಅದು ಗ್ರೋ ಬ್ಯಾಗು ಅದ್ರ ಖಾಲಿ ಇತ್ತಲ್ಲ ಅಂತ ಅದರಲ್ಲಿ ಇದಾಕಿದ್ದೆ ಚಪ್ರದವ್ರೆ. ಅದು ಕಿತ್ತಾಕಿದಾಗ ಅದರಲ್ಲೇ ತಂದು ಇಟ್ಬಿಟ್ಟಿದ್ದೆ. 18 ಇಂಚಸ್ಸಲ್ಲಿ ಇಟ್ಬಿಟ್ಟಿದ್ರೆ ಚೇಂಜ್ ಮಾಡೋಷ್ಟು ಇರಲಿಲ್ಲ. ನೋಡಿ, ಎಲ್ಲ ಗಿಡಗಳಲ್ಲೂ ಕಾಯಿ ಆಗಿದ್ದಾವೆ, ತುಂಬ ಕಾಯಿ ಆಗಿದ್ದಾವೆ. ಅದರಿಂದನೇ ನಾನು ಕುರಿ ಗೊಬ್ಬರ ತರಿಸಿ ಕೊಟ್ಟಿರೋದು. ಕುರಿ ಗೊಬ್ಬರ ಕೊಡೋದ್ರಿಂದ ಒಂದು 2-3 ತಿಂಗಳು ನಿಧಾನವಾಗಿ ರಿಲೀಸ್ ಆಗೋದ್ರಿಂದ ಹಣ್ಣಿನ ಗಿಡಗಳಿಗೆ ಒಳ್ಳೆ ಗೊಬ್ಬರ ಅದು. ನೀವು ವರ್ಮಿ ಕಾಂಪೋಸ್ಟ್ಗಿನ್ನ ಕುರಿ ಗೊಬ್ಬರ ಹಣ್ಣಿನ ಗಿಡಗಳಿಗೆ ಕೊಟ್ಟರೆ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ, ಪದೇ ಪದೇ ಗೊಬ್ಬರ ಕೊಡೋಷ್ಟಿರಲ್ಲ. ಆದರೆ ನೀವು ಹಣ್ಣು ಹೂವು ಬಿಟ್ಟು ಸ್ವಲ್ಪ ಕಾಯಿ ಕಚ್ತಾ ಇದೆ ಅಂದಾಗ ನಾವು ಕಿಚನ್ ವೇಸ್ಟು ಅದೆಲ್ಲ ಒಂಚೂರು ಮಣ್ಣು ತೆಗೆದು ಹಾಕೋದ್ರಿಂದ ಅದರಲ್ಲಿ ಕಾಯಿನೂ ಬರುತ್ತೆ. ಚಿಕ್ಕ ಚಿಕ್ಕ ಪಾಟಲ್ಲಿ ಬೆಳೆಸೋದು. ಆಮೇಲೆ ತುಂಬ ದೊಡ್ಡ ಪಾಟು ಡ್ರಮ್ಮಲ್ಲೇ ಇಟ್ಟರೆ ನಾವು ಪದೇ ಪದೇ ರಿಪೀಟ್ ಮಾಡೋಕ್ಕಾಗಲ್ಲ. ಈ ಥರ ಸಣ್ಣ ಸಣ್ಣ ಅಂದರೆ 18 ಇಂಚಸ್ ಪಾಟ್ಗಳೇ ಅವು, ಅದರಲ್ಲಿಟ್ಟರೆ ವರ್ಷಕ್ಕೊಂದು ಸರಿ ರಿಪಾಟ್ ಮಾಡಬೇಕು. ನೋಡಿ ಚೆರ್ರಿ ಇಲ್ಲೊಂದು ಕೆಳಗಡೆ ಹಣ್ಣಾಗಿದೆ, ವಿಡಿಯೋ ಮಾಡ್ಕೊಂಡು ನೋಡ್ಕೊಂಬಂದೆ ಕೆಳಗಡೆ ಹೆಂಗೆಂಗಿದೆ ಅಂತ, ಅವಾಗ ಕಾಣಿಸ್ತದು. ತುಂಬ ಚಿಕ್ಕ ಹಣ್ಣು, ತುಂಬ ಸ್ವೀಟ್ ಇಲ್ಲ ಅದು, ಹುಳಿ ಹುಳಿನೇ ಇದೆ, ಆದರೆ ತಿನ್ಬೋದು, ತಿನ್ನಲಾರ್ದಷ್ಟು ಹುಳಿ ಏನಿಲ್ಲ. ಇಲ್ಲಿ ನೋಡಿ ಇವೂ ಅಷ್ಟೇ, ಹೋದ ವರ್ಷ ಜಾಸ್ತಿ ಕಾಯಿ ಇರಲಿಲ್ಲ, ಈ ವರ್ಷ ಎಲ್ಲ ಜಾಸ್ತಿ ಕಾಯಿ ಕಚ್ಚಿದ್ದಾವೆ. ಇದು ಅಷ್ಟೇ, ಇದೇನೋ ಇದು ಸೀಡ್ಲೆಸ್ಸು, ಇದು ಅಲ್ಲ ಸ್ವೀಟ್ ಲೆಮೆನ್ನು, ಆಮೇಲೆ ಆರ್ಟಿಫಿಷಿಯಲ್ ಅಂಜೂರ. ಆಮೇಲೆ ಈ ಮಾವಿನ ಗಿಡದಲ್ಲಿ ತುಂಬ ಹುಳ ಬಂದಿತ್ತು. ನಾನು ಆ ಹುಳ ಬಂದಿರೋ ಎಲೆಗಳೆಲ್ಲ ತೆಗೆದಾಕ್ಬಿಟ್ಟಿದ್ದೆ. ಎಲೆ ಕೆಳಗಡೆ ದೊಡ್ಡ ದೊಡ್ಡ ಎಲೆಗಳಿದ್ದಾಗ ಬರುತ್ತೆ ಅಂತ ಒಂದು ಸರಿ ತೋರಿಸಿದ್ದೀನಿ ನಿಮಗೆ. ಹುಳ ಅದು ಅಂಟ್ಕೊಂಡಂಗಿರುತ್ತೆ, ಕೈಯೆಲ್ಲ ಅಂಟಂಟಾಗುತ್ತೆ ಅದನ್ನು ಸಾಯಿಸಿದರೆ. ಆ ಥರ ಹುಳ ಬಂದಿತ್ತು, ಅದಕ್ಕೆ ಎಲ್ಲ ಎಲೆ ಕಿತ್ತಿದ್ದೀನಿ. ಇಲ್ಲಿ ದ್ರಾಕ್ಷಿ ಗಿಡನೂ ಅಷ್ಟೇ, ಎಲೆ ಎಲ್ಲ ಪ್ರೂನ್ ಮಾಡಬೇಕು. ಒಂದು ಸರಿ ಪ್ರೂನ್ ಮಾಡ್ಕೊಂಡ್ರೆ ಮತ್ತೆ ಚಿಗುರುತ್ತೆ. ನೋಡಿ ಇಲ್ಲೆಲ್ಲ ಏನೇನೋ ಬೆಳೆದಿದ್ದಾವೆ, ಜೀನಿಯಾ ಸಸಿ ಸ್ವಲ್ಪ ಬೆಳೆದಿದ್ದಾವೆ. ಅವು ಯಾವ ಕಲರ್ ಅಂತ ಗೊತ್ತಿಲ್ಲ, ಯಾವಾಗ ಹೂವು ಇದ್ದಾಗ ತೆಗೆದಾಕಿರ್ತೀನಿ. ನೋಡಿ ಇವತ್ತು ನಿನ್ನೆ ತೋರಿಸಿದ್ನಲ್ಲ ಹಣ್ಣಾಗಿರೋದು, ಅದನ್ನು ಹಣ್ಣು ಕೀಳ್ತೀನಿ. ಯಾಕೆಂದರೆ ಇಷ್ಟು ಕಲರ್ ಆದಮೇಲೆ ಅದರಲ್ಲಿ ಇಟ್ಟರು ಚೆನ್ನಾಗಿರಲ್ಲ. ಅದು ಅಲ್ಲದೆ ಎರಡು ಹಣ್ಣಿದ್ದಾವೆ, ದೊಡ್ಡದಾಗಿದ್ದಾವೆ ಅವು.
ಹಣ್ಣಾಗೋಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಇವು ಚಿಕ್ಕವು ಮೊದಲೇ ಎರಡು ಕಿತ್ತಿದ್ದೆ, ಇವು ಎರಡು ಕಿತ್ತಿದ್ದೀನಿ. ಅದನ್ನು ಕಟ್ ಮಾಡ್ದೆ ನಿಮಗೆ ತೋರಿಸ್ಲಿಲ್ಲ, ಇದನ್ನು ಕಟ್ ಮಾಡಿ ತೋರಿಸ್ತಿದ್ದೀನಿ. ಯಾಕೆಂದರೆ ಚಿಕ್ಕದ್ರಲ್ಲೇ ಹಣ್ಣಾಗಿದ್ರು ಕೂಡ ಟೇಸ್ಟ್ ಇತ್ತು, ರುಚಿಯಾಗಿದ್ವು. ನೋಡಿ ಇಷ್ಟಾಗಿದೆ ಒಂದು ಚಿಕ್ಕ ತಟ್ಟೆ ತುಂಬ. ಮೊಮ್ಮಕ್ಕಳಿಗೂ ನಾನು 3 ಜನ ತಿಂದಾಯ್ತು, ಎಲ್ಲರಿಗೂ ಸಾಲಿಲ್ಲ. ಆದ್ರೂ ಎರಡೆರಡು ಪ್ಲೇಸ್ ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು. ಎಲ್ಲರೂ ಮನೇಲಿರೋರೆಲ್ಲ ಹಂಚ್ಕೊಂಡು ತಿಂದಿದ್ದೀವಿ. ಊಟ ಮಾಡೋವಾಗ ಅವ್ರಿಗೆ ಹೆಚ್ಚಿಕೊಟ್ಟೆ, ತಿಂದರು. ಚಿಕ್ಕ ಹಣ್ಣಾದ್ರೂ ಚೆನ್ನಾಗಿತ್ತು. ಹೋದ ಸರಿ ಇದರಲ್ಲೂ 3 ಬಿಟ್ಟಿತ್ತು, ಈ ಸರಿ ದೊಡ್ಡದಾಗಿ 2 ಬಿಟ್ಟು ಇವು ಚಿಕ್ಕ ಚಿಕ್ಕ 4 ಬೋನಸ್ ಥರ ಆಗಿರೋದು. ಯಾಕೆಂದರೆ ಅದಕ್ಕೆ ಗೊಬ್ಬರ ಗಿಬ್ಬರ ಎಲ್ಲ ಕೊಟ್ಟಿದ್ದರೆ ಇವು ಕೂಡ ದೊಡ್ಡವಾಗ್ತಿದ್ವೋ ಏನೋ, ಈ ಸರಿ ಕೊಡಲಿಲ್ಲ ಅಲ್ವಾ. ಈ ಥರ ಬೆಳೆಸ್ಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.